ಈ ಕಲಿಯುಗದಲ್ಲಿ ಕ್ಷಣ ಕ್ಷಣಕ್ಕೂ ಕ್ಷಣಿಕ ಸುಖಕ್ಕಾಗಿ ಅಧರ್ಮ ಅನ್ಯಾಯ ದಾರಿಯಲ್ಲಿ ನಡೆಯುತ್ತಾ ಕಲಿಯ ಆಶೀರ್ವಾದವನ್ನು ಪಡೆದು ಸರ್ವ ಸುಖವನ್ನು ಅನುಭವಿಸಿ ಜೀವನ ನಡೆಸುವವನೇ ಕಲಿ ಸಂಭೂತ ಜೀವಿ. ಹಾಗೆ ಈ ಜಯದೇವನು ಕೂಡ ಬಡ್ಡಿ ಭೈರಪ್ಪನ ಮಗನಾಗಿ ಜನಿಸಿ ಕಳೆದ 10 ಹಲವಾರು ವರ್ಷಗಳಿಂದ ಕಣ್ಣು ಕಾಣದ ಕುರುಡನಾಗಿ ನನ್ನ ಈ ತೆರೆದ ಕಣ್ಣುಗಳಿಂದ ಈ ಪ್ರಪಂಚವನ್ನು ನೋಡಲಾಗದೆ ಮಂದಗತಿಯ ಅಂಧನಾಗಿ ಕಾಲ ಕಳೆಯುತ್ತಿದ್ದೆ. ಈ ಊರಿನ ಜನರ ಕಂಡ ಕಂಡವರ ಬಾಯಿಲಿ ಕಂಡ ಕಂಡಂತೆ ಹೀಯಾಳಿಸಿಕೊಂಡು ಅವರ ಹರಕು ಬಾಯಿಗೆ ಬಲಿಷ್ಠ ಹೊಲಿಗೆಯನ್ನು ಹಾಕಲಂದೆ ನನ್ನ ಕಣ್ಣುಗಳಿಗೆ ಹಾತರಿಸುತ್ತಾ ಇದ್ದೆ. ಆದರೆ ನನಗೆ ಕಣ್ಣುಗಳು ಎಲ್ಲೂ ಅಡ್ಜಸ್ಟ್ ಆಗದ ಕಾರಣದಿಂದ ನನ್ನಪ್ಪನ ಕೊಲೆಯನ್ನೇ ಆಕ್ಸಿಡೆಂಟ್ ಅಂತ ಪರಿವರ್ತಿಸಿ ನನ್ನಪ್ಪನ ಕಣ್ಣುಗಳನ್ನೇ ಕಿತ್ತು ನಾನು ಜೋಡಿಸಿಕೊಂಡು ಇಂದು ಈ ಸುಂದರವಾದ ಪ್ರಪಂಚವನ್ನ ನೋಡುವಂತಾಯ್ತು. ಅಷ್ಟೇ ಅಲ್ಲದೆ ತಳುಕುತ್ತಾ ಬಳುಕುತ್ತಾ ನಡೆಯೋ ಸುಂದರ ತರುಣಿಯರ ಸರ್ವಾಂಗಗಳನ್ನ ಕಣ್ಣು ತುಂಬಿಕೊಳ್ಳುವಂತಾಯ್ತು. ಇದೆಲ್ಲ ಯಾರಿಂದ? ಯಾರಿಂದ? ಅಂದು ನನಗೆ ಜನ್ಮ ಕೊಟ್ಟು ಇಂದು ನನಗೆ ಕಣ್ಣು ಕೊಟ್ಟ ನಮ್ಮಪ್ಪನೇ ಅಲ್ಲವೇ ನನ್ನ ಪಾಲಿನ ದೇವರು? ಎಸ್, ಅವರೇ ದೇವರು. ಬಟ್ ಇಂದು ಇಷ್ಟು ದಿನ ನನಗೆ ಸಹಾಯ ಮಾಡಿದ ನನ್ನ ದೇವತೆ ಪವಿತ್ರಳನ್ನ ಅರಸಿ ಬಂದಿರುವೆ. ನನ್ನಪ್ಪನ ಕುತಂತ್ರದಿಂದ ಅವನ ಆಸ್ತಿಯಲ್ಲಿ ಬಿಡಿಗಾಸು ನನಗೆ ಸಿಗದಂತಾಗಿದೆ. ಹೇಗಾದರೂ ಮಾಡಿ ನನ್ನಪ್ಪನ ಸರ್ವಾಧಿಕಾರಿಗೆ ನಾನೇ ವಾರಸುನಾದ ನನಗೆ ಬೇಕು. ಅಲ್ಲಿಯವರೆಗೂ ಈ ಪವಿತ್ರಳೇ ನನಗೆ ಗತಿ. ನನ್ನ ಕೆಲಸ ಆಗುವವರೆಗೂ ಅವಳನ್ನ ಹೇಗಾದ್ರೂ ಬಳಸ್ಕೊಳ್ಬೇಕು.
ಹಾಯ್ ಜಯದೇವ್, ಮೊದಲನೇದಾಗಿ ನಿಮಗೆ ಕಂಗ್ರ್ಯಾಚುಲೇಷನ್.
ಹಾಯ್ ಪವಿತ್ರ.
ನಿಮ್ಮ ಕಣ್ಣುಗಳು ಆದಷ್ಟು ಬೇಗ ಬರಲಿ ಅಂತ ಸದಾ ನಾನು ದೇವರ ಹತ್ರ ಪ್ರಾರ್ಥಿಸ್ತಾ ಇದ್ದೆ. ನಿಮ್ಮ ಹಿತವನ್ನೇ ಬಯಸುವ ಈ ನಿಮ್ಮ ಪವಿತ್ರ.
ಅಂದ ಹಾಗೆ ನನಗಿಂತ ಮೊದಲೇ ಬಂದು ಕಾಯ್ತಾ ಇರೋ ಹಾಗಿದೆ. ಸಾರಿ ರೀ, ಬರಲು ಸ್ವಲ್ಪ ತಡವಾಯಿತು, ನನ್ನನ್ನು ಕ್ಷಮಿಸಿ.
ನೋಡ್ ಪವಿತ್ರ, ಜೀವನ ಪೂರ್ತಿ ನಿನ್ನೊಂದಿಗೆ ಇರ್ತೀನಿ ಅಂತ ಮಾತು ಕೊಟ್ಟು ಒಂದು 5 ನಿಮಿಷ ಲೇಟ್ ಆದ್ರೆ ತಪ್ಪೇನಿಲ್ಲ ಬಿಡು. ಅಷ್ಟೇ ಅಲ್ಲದೆ ನನಗೆ ಕಣ್ಣು ಬಂದ ಮರುಕ್ಷಣ ಕೂಡ ನಾನು ಮೊದಲು ನೋಡಿದ್ದು ನಿನ್ನ ಫೋಟೋನೇ. ಅದಕ್ಕೆ ನಿನ್ನ ನೋಡೋ ಹತ್ರದಿಂದ ನಿನಗಿಂತ ಸ್ವಲ್ಪ ಬೇಗನೆ ಬಂದೆ ಅಷ್ಟೇ. ಅದು ಸರಿ, ನಾ ಹೇಳಿರೋ ಕೆಲಸ ಮಾಡಿದ್ದಾನೆ.
ಜೈದೇವ್, ನಿಮಗೋಸ್ಕರ ನಾನು ಯಾವ ಕೆಲಸ ಮಾಡಲು ಬೇಕಾದರೂ ಸಿದ್ಧಳಿದ್ದೇನೆ. ಯಾಕಂದ್ರೆ ನನ್ನ ಒಂಟಿತನವನ್ನ ದೂರ ಮಾಡಿದ ದೇವರು ನೀವು. ಅಷ್ಟೇ ಇಲ್ಲ, ನನ್ನ ಕನಸುಗಳ ಜೊತೆಗಾರ ನೀವು. ಅಂದಮೇಲೆ ನೀವು ಬಿಸ್ನೆಸ್ ಸಹಾಯಕ್ಕಾಗಿ ಹಣ ಕೇಳಿದ್ರಿ ಅಂದಮೇಲೆ ನನ್ನ ಕೈಲಾದಷ್ಟು ಹಣವನ್ನು ತೆಗೆದೇನೆ, ತೆಗೆದುಕೊಳ್ಳಿ. ಅಂದ ಹಾಗೆ ಮುಂದೆ ನಾವು ಇದರ ಫಲವನ್ನು ಇಬ್ರು ಸೇರಿ ಅನುಭವಿಸಿದ್ದಾನೆ.
ನಿಜ ಪವಿತ್ರ, ನೀ ಹೇಳೋದು ನಿಜ. ನಾನು ಕಣ್ಣುಗಳನ್ನ ಕಳೆದುಕೊಂಡಾಗಿದ್ದ ನಮ್ಮಪ್ಪನಿಂದ ತುಂಬಾ ಅನ್ಸ್ಕೊಂಡಿದ್ದೇನೆ. ಆದ್ರೆ ನೀನು ಸದಾ ನನ್ನ ಜೊತೆಗಿದ್ದು ಮತ್ತೆ ನನಗೆ ಕಣ್ಣು ಬರಲು ಕೂಡ ಸಹಾಯ ಮಾಡಿರುವೆ. ನನ್ನಪ್ಪನ ಕುತಂದ್ರಿಂದ ನನಗೆ ಅವರ ಆಸ್ತಿಯಲ್ಲಿ ಬಿಡಿಗ ಸಿಗದಂತಾಗಿದೆ. ಅದಕ್ಕೆ ಈ ಹಣದಿಂದ ಮತ್ತೆ ನಾನು ನಮ್ಮಪ್ಪನ ಕೆಲಸ ಅಷ್ಟು ಆಸ್ತಿಯನ್ನು ನಾನು ಪಡಿತೀನಿ. ಅದೇ ಕೆಲಸಕ್ಕೆ ಹೊರಟಿರುವೆ.
ನಿಮ್ಮ ಕೆಲಸಕ್ಕೆ ಶುಭವಾಗ್ಲಿ. ಅಂದ ಹಾಗೆ ಜಯದೇವ್, ಎಷ್ಟು ದಿನ ದಿನ ಅಂತ ನಾವು ಇದೇ ರೀತಿ ಕಣ್ತಪ್ಪಿಸಿ ಓಡಾಡೋದು? ನೋಡಿ, ಮನೆಯವರಿಗೆ ಒಪ್ಪಿಸಿ ಆದಷ್ಟು ಬೇಗ ಮದುವೆ ಆಗೋದು ಒಳ್ಳೇದಲ್ವಾ?
ನೋಡ್ ಪವಿತ್ರ, ನಾನ್ ಅಂದ್ಕೊಂಡಿರೋ ಕೆಲಸ ಆದ ಮರುದಿನನೇ ನನ್ನ ನಿನ್ನ ಮದುವೆ. ಅದ್ ಸರಿ, ನಮ್ಮಿಬ್ಬರ ವಿಷಯ ನಿಮ್ಮನೇಲಿ ಗೊತ್ತಾ?
<laughs> ನೋಡಿ, ನೀವು ನಮ್ಮ ಮನೆಯವ್ರ ಬಗ್ಗೆ ಯೋಚನೆ ಮಾಡಬೇಡಿ. ಯಾಕಂದ್ರೆ ನಮ್ಮ ಅಣ್ಣ ಒಬ್ಬ ಕುಡುಕ. ಆ ಕುಡ್ದು ಯಾವಾಗ್ಲೂ ಎಲ್ಲಿ ಬಿದ್ದಿರ್ತಾನಂತ ಅವನ್ಗೆ ಗೊತ್ತಿರಲ್ಲ. ಏನು ನಮ್ಮ ಅಕ್ಕ ಸದಾ ಅವನ್ ಚಿಂತೆಯಲ್ಲೇ ಅಳ್ತಾ ಇರ್ತಾಳೆ. ನೋಡಿ, ಇದೆಲ್ಲ ನನಗಾಗಲ್ಲ. ನಾನು ಜೀವನದಲ್ಲಿ ಏನಾದ್ರೂ ಸಾಧಿಸ್ಬೇಕು, ದೊಡ್ಡ ವ್ಯಕ್ತಿ ಆಗ್ಬೇಕು, ಐಷಾರಾಮಿ ಬದುಕನ್ನ ಜೀವಿಸ್ಬೇಕು. ಅದಕ್ಕೆ ತಾನೇ ಈ ನನ್ನ ನಲ್ಲನ ಜೊತೆ ಸುತ್ತಾಡಲು ನಾನು ಬರುವುದು.
ನಿಜ ಪವಿತ್ರ, ನನಗೂ ಕೂಡ ನಿನ್ನೊಂದಿಗೆ ಸುಂದರವಾದ ಸ್ಥಳಗಳಿಗೆ ಸುತ್ತಾಡಬೇಕು ಅಂತ ಆಸೆ. ಬಟ್ ಏನ್ ಮಾಡ್ಲಿ, ನಾನು ಆಗರ್ಭ ಶ್ರೀಮಂತನಾದ್ರೂ ಕೂಡ ನಮ್ಮಪ್ಪನ ಈ ಕಾಲದಿಂದ ಖರ್ಚಿಗೆ ಹಣ ಕೂಡದೆ ಅಲ್ದಾಡ್ತಾ ಇದ್ದೀನಿ. ಅದಕ್ಕೆ ನನ್ನ ಸ್ನೇಹಿತನ ಬಳಿ ಹೋಗಿ ಅವನ ಸಹಾಯದಿಂದ ಮತ್ತೆ ನಾನು ನನ್ನ ಅಪ್ಪನ ಆಸ್ತಿಯನ್ನು ಪಡಿತೇನೆ. ಆಮೇಲೆ ಇದ್ದೇ ಇದೆಯಲ್ಲ, ನಾನು ನೀನು ಜಾಲಿ ಜಾಲಿ, ಏನಂತೀಯ?
ಆದಷ್ಟು ಬೇಗ.
ಪವಿತ್ರ, ಇದೇ ಖುಷಿಯಲ್ಲಿ ನಿನ್ನಿಂದ ಒಂದು ಗಾನ ಸುದೆ.
ಹೇಳಿ. ಹಾ ಹಾ, ಕಾಯ್ತಾ ಇದ್ರಲ್ಲ.
ಹಾ.
ಹಾ.